ಯಾಕೆ
ಹದಿನೇಳು ನೂರ ಐವತ್ತ ಕಿವಿನ ಮೊಬೈಲ್ ಕಾಣ್ತಾವ ಸ್ವಾಮಿ.
ಒಂದು ಈಗನೇ ಹಾಳಾಯ್ತ್ರಿ, ಈಗನೇ ಪಾಲಾಗೈತ್ರಿ, ನಡುವಿನ ಪಾಲಿ ಹಡ್ಕೊಂಡು ಹೋಗೈತ್ರಿ.
ಹಾ ಹಾ ಕಣ್ಣ.
ನೀವು ಏನ ನೀವು ಇಲ್ಲೇ ಇದ್ದೀರಲ್ಲ?
ಹಾ
ಹಾ, ಇಲ್ಲಿ ನಮ್ಮ ಸಾವ್ಕಾರದಾರು ಕೇಳ್ಕೊಂಡು ಬಂದ ನಿಮ್ಮ ರೊಕ್ಕ ಸುಂದು ಮಾಡ್ತಾರ.
ಹಾ
ಒಂದ್ ಈಟ ಸಮಾಧಾನ ತಗೋರಿ ನೀವು.
ಏ ನನಗ ಹಚ್ಚಬೇಡ ನೋಡ, ಒಂದ ಒಂದು ಬಿಗಿದ್ನಿ ಅಂದ್ರೆ ನನಗೆ ರೊಕ್ಕ ಬೇಕೇ ಇವತ್ತ.
ಏನ್ರಿ
ಇಲ್ಲ ಅಂತಂದ್ರೆ ಮತ್ತೆ ಸಮಸ್ಯೆ ಹಿಡಿತೈತಿ ನೋಡ.
ನೀವು ಮಣಿತನೋ ಮಣಿತನೋ ನಾನು ಅನ್ನಕ್ ಹೋಗಂడి.
ಆಯ್ತು ಆಯ್ತು, ನೀವು ಮಾಡಕತ್ತಿ, ನಾ ಅಲ್ಲ.
ನಾವೆಲ್ಲ ಬೆಟ್ಟ ಈ ಅರ್ವಿ ಹಾಕೊಂಡು ನಿಂತು
ಹಾ ಗೊತ್ತಾಗೈತೆ ಅಲ್ಲ ನನಗೆಲ್ಲ.
ಸುಮ್ಮ ಮಣಿ ಮುಟ್ಟ ಬಂದೀನಿ.
ಹಾ
ನಿಮ್ಮ ರೊಕ್ಕ ಕೊಡೋದನ್ನ ನಮ್ಮ ಚಿನ್ನ ಚಿನ್ನ ಸಾವ್ಕಾರ ಅವ್ರ ಮುಂದೆ ನೀವು ಗನಿಬಿನಿ ಗನಿಬಿನಿ ಮಾಡಾರಿ.
ಹಾ
ಒಂದಿಟ್ಟ ಸಮಾನ ಕಳ್ಕೊಂಡು ನಾವೇ ಬರ್ತಾನ. ಸಾವ್ಕಾರ
ಬಾ ಬಾ ಬಾ.
ಚಿನ್ನ ಸಾವ್ಕಾರ
ಓ ಎಲ್ಲ ಬ್ಯಾಟ್ರಿ ಹಿಡಿತಾರ ಮರ. ಏ ಶಿವ, ಹಿಂಗ್ಯಾಕೆ ಹೋಗ್ಬೇಡಿ, ಬ್ಯಾಟ್ರಿ ಹಿಡಿಯಾಕ ಎಲ್ಲಾರು
ಏ ಸಾವ್ಕಾರ ಅಂದ್ರ
ಮತ್ತೆ ಬೀಳ್ತಾವನ್ನ. ಹೇಳ, ಯಾವ ಸಾವುಕಾರ ಎಲ್ಲ ಹಂಚಿಕೆ ಮಗ ಅಲ್ಲಿ ಹಿಡ್ದಾರ ಹೋಗು. ಓ ಸಾವುಕಾರ, ನೀವು ಬ್ಯಾಟ್ರಿ ಹಿಡಿತಾನ ಮರ ಒಳ್ಳೆ ಅಲ್ಲಿ ಒಳ್ಳೆ ಕಟ್ಟೆ ಸರ್
ನಮ್ಮ ಸಾವ್ಕಾರ
ಏ ಏನು ನಿಂದೇನ?
ಒಬ್ಬ ಇಬ್ರು.
ಚಿನ್ನ ಸಾವ್ಕಾರ
ಹ್ಞೂ, ಮತ್ ನಾನ ಮತ್ತೆ ಯಾರದ?
ನಾನೇ ನಿಮ್ಮ ಆಳ ಮನುಷ್ಯ, ನೀವ್ಯಾರೇ?
ಏ ಏನಾಗಬೇಕೈತೆ?
ಈ ನಮ್ಮ ನವಣಿ ಹನುಮಾನ್ ಸಾವ್ಕಾರನೇ ಒಂದು ಹದಿನೇಳು ರೂಪಾಯಿ ಕೊಡ್ಬೇಕಾಗಿದ್ರಿ.
ಹ್ಮ್
ಏ ಹದಿನೇಳು ನೂರ ಐವತ್ತು ರೂಪಾಯಿ,
ಐವತ್ತು ಯಾಕ್ರಿ?
ಹದಿನೇಳು ನೂರ ಐವತ್ತು ರೂಪಾಯಿ ಕೊಡ್ಬೇಕ.
ಯಾ ಹದಿನೇಳು ರೂಪಾಯಿ ಮೂರು ಮೂರಿ
ಏ ಅದೇನು ಹಚ್ಬೇಡ ನನಗೆ.
ಎದ್ರದ್ದು ಹೋದ್ರ ರೊಕ್ಕ
ಸಾವ್ಕಾರ
ಎದ್ರು ರೊಕ್ಕವ.
ಇವ್ರ ಮನ್ಯಾಗ್ರೆ ಹಾಲ, ಬೆಣ್ಣೆ,
ಹ್ಮ್ ಹ್ಮ್
ಹೌದಲ್ಲ ಬಾಕ
ತುಪ್ಪ, ಮೊಸರ ಎಲ್ಲ ತಿಂದು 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 ಮೊಬೈಲ್ ಹಿಡಿದು
ಬೇರೆ
ನೀವು ನಿಮ್ಮ ಹೋಗಂದ್ರಿ. ಹಾ
ಏ ಏನು ಬಗಲಂದ ಎರಡು ವರ್ಷದ ಬಾಳ ಐತಿ ಆಮೇಲೆ ಅವ್ನ ಅಪ್ಪ ಇದು.
ತುಪ್ಪ ಹಾಕೈತೆ ನೋಡಿ.
ಏ ಎದ್ರ ರೊಕ್ಕ ಹೇಳ ಬರಬರ.
ಇನ್ನ ಕೊಡದಿದ್ರೆ ಅದಕ್ಕ ಅವಾಗ ಹೇಳ್ಕೊಂಡು ರೊಕ್ಕ ಕೊಡ್ತಾವ.
ಈಗ ನೋಡ ಶಿವೆ, ನನ್ನ ತಲೆ ಚಿಲ್ಲರ್ ಇಲ್ಲ ಈಗ.
ಹ್ಞೂ ರೀ.
ಏಳು ಸಾವಿರದ ಒಂದ ನೋಟ್ ಐತಿ ನನ್ನ ತಲೆ.
ಯಾಕ್ರಿ?
ಏಳು ಸಾವಿರದ
ಅವನಿಗೆ ತನ
ಅಯ್ಯೋ, ಏಳು ಸಾವಿರ
ಏಳು ಸಾವಿರದ ಒಂದ ನೋಟ್ ಐತಿ. ಹೋಗಿ ಚಿಲ್ಲರ್ ಮಾಡಿಸ್ಕೊಂಬಂದ ಅವ್ನ್ ಎಷ್ಟು ಕೊಡ್ಬೇಕೈತಿ?
ಹದಿನೇಳು ನಲ್ವತ್ತು ರೀ.
ಹದಿನೈದು ನೂರ ನಲ್ವತ್ತ.
ಅವ ಅವನಿಗೆ
ಹದಿನೇಳು ಹದಿನೇಳು ಹದಿನೇಳು
ಒಂದ್ ತಾಸು ಬಿಟ್ಟು ಕೊಡ್ತೀವಿ ಅಂತ ಹೇಳಿ ಹೋಗ. ಏನ್ ದೊಡ್ಡ ಲಕ್ಷ ಗಂಟೆ ಇದ್ದವ್ರಿಗೆ ಕೇಳತ್ತಂದ.
ಏ ಕೆಟ್ಟ ಉಚ್ಚಿವಿ ಅಂತ ಕಾಣ್ತಾರಪ್ಪ ಅವನು.
ಏ ಸಾವುಕಾರ, ಇದು ಒಂದಿಟ್ಟ ಅನುಮುಟ್ಟಿಗೆ ನೀವು ಹೇಳ್ಕೊಂಬನ್ನಿ ಅಣ್ಣ, ಏನು ಮಾಡಿ
ಏ ಏನ್ಲೇ ಮನುಷ್ಯರ ಮೇಲೆ ವಿಶ್ವಾಸ ಇಲ್ಲ ಅಂದ್ರ ನಾವು ಲಕ್ಷ ಗಂಟ್ಲೆ ವ್ಯವಹಾರ ಹೆಂಗ್ ಮಾಡ್ಬೇಕು?
ನೀವು ಹೇಳ್ಕೊರಿ. ಅವೇನು ಅಲ್ಲಿ ಈಗ ನಾನು ಮಾರಾಯ
ಏ ಯಾರಪ್ಪ ನೀ? ಗೌಳಾರ ಹನುಮಂತನ?
ಹನುಮಂತ ಸಾವುಕಾರ ನಾವಿಲ್ಲಿ.
ಇಲ್ಲೊಬ್ಬ ಅದಾನ ಮತ್ತ ಅವಲ್ಲ ಯಾದವಾಡ.
ಆ ಅವ ನಮ್ಮ ಅಣ್ಣ ಅವ.
ಹಾ, ನಿಮ್ಮ ಅಣ್ಣನ ಏನಾಗಬೇಕಾಯ್ತು?
ಯಾವ
ಇವ್ನ್ ಎಟ್ ಕೊಡೋದೈತಿ ರೊಕ್ಕ?
ಏಳ್ನೂರ ಐವತ್ತು ರೂಪಾಯಿ ಕೊಡ್ಬೇಕು ಒಬ್ಬ ಕಾಮತ್ತಾಗಿ ತಿನ್ನಾನು ಒಟ್ಟು ರೊಕ್ಕ ಕೊಡತ್ತಾರ.
ನೋಡ್
ಏನ್ ಮಾಡ್ಬೇಕು ನಾವ?
ನೋಡ್ ಹನುಮಂತಪ್ಪ, ನಾವೊಂದ್ ಮಾತು ಹೇಳ್ತೀನಿ ಕೇಳಿ.
ಹಾ ಹೇಳಪ್ಪ.
ಸಂಜೆ ಮಳೆ ಬಂದ ನಮ್ಮ ಮನೆ ಹತ್ರ ನಾ ಬಾ, ನಮ್ಮ ಮನೆಗೆ ಬಂದು ರೊಕ್ಕ ಇಸ್ಕೊಂಡು ಹೋಗ್ಬಿಡ.
ಏ ಎಲ್ಲಿ ಅಲ್ಲಿ ಒಬ್ಬ ನೀವು ಕೈಲಿಂದ ಕೋಟಿ ಕಿಸಿನ ಅಡ್ಯಾಡ್ಕೊತ ಹೋಗೋಣ ನಾವ.
ಅಲ್ವಾ, ನಮ್ಮ ಮನೆಯಾರ ನೋಡಿಲ್ಲ ನೀ?
ನೋಡೇ ಎಲ್ಲೋ ನೋಡಿದಂಗೆ ಆಗೈತೆ ಬಿಡಿ ಎಂದ್ಕೊಮ್ಮೆ.
ಹಾ, ಅಲ್ಲಿ ಕರೋನಾರ ಎಲ್ಲಾಪುರ ಮನೆ ಮಕ್ಕಳಿಗೆ ನಾನು ಅಂದ.
ಓ ತುಡು ಮಾಡ್ತಿದ್ದಾರೆ ಅವ್ನ ಮನೆ ಬದುಕಿದ್ರೆ ನೀವು
ಹಾ, ಅವ್ರ ಮನೆ ಮಗ್ಗಲ್ಕನ ನನ್ನ ಮನೆ.
ಕಾಣ್ತೈತಿ
ಅಲ್ಲಿ ಬಂದ ಕಡಿಗ ನಾ ಇರ್ಲಿಕ್ಕಂದ್ರ ಆ ಕರೋನಾರ ಎಲ್ಲಾಪುರ ಭಾಳ ಕರೆಕ್ಟ್ ಅದ, ನಾವು ಕೈಯಾಗ ಕೊಟ್ಟು ಹೋಗಿರ್ತೀನಿ ರೊಕ್ಕ ಇಸ್ಕೊಂಡು ಹೋಗ್ಬಿಡ್ಬೇಕಾರ.
ಹಾ ಮತ್ತೆ ಏಳು ಸಾವಿರ ನೋಡೈತೆ ಅಲ್ಲಿ.
ಯಾವ ಯಾವ ಸಂಜೆ ಎಲ್ಲಿ ಬಂದಂದಿ ಎಲ್ಲಿ ಇಲ್ಲ ಎಲ್ಲ ಹೇಳ್ತಾರೆ.
ಏ ಸುಳ್ಳು ಎಲ್ಲಿ ಬಾಯಿ
ಬಂದು ಮಾತ್ರ ನನಗೆ ಗಂಟು ಬಂತಾವ.
ಏ ನಮ್ಮ ಹೊಯ್ಕೊಳಪ್ಪ ಮನೇಲಿ
ಬಾಯಿ ಮರ ಹೊರಗೆ
ಅಲ್ಲಿ ಬಾಕಳ ಹಾಕೊಂಡು ಮನಿ ಬಾಕಲು ಹೊಯ್ಕೊಳಪ್ಪ.
ಆ ಅವ್ರ ಮನೆ ನಮ್ಮ ಮನೆ ಮುಂದೆ ಒಂದು ಬಾಯ ಇದೆ,
ಅದ್ರ ಹೋಗಿ ಗಂಡು ಮುಂದೆ ಬೀಳಲ್ಲ ಇನ್ನೊಮ್ಮ.
ಬೀಳ್ತಾನ ಒಂದೆರಡು ಕಪಾಯಿ ಎಡಿ ಕೊಟ್ರೆ ಬೀಳ್ತಾನ ನಾವು, ಬಾವ್ಯಾಗ ಬೀಳ್ತಾನ ನಾವು.
ಹಂಗ ಮಾಡ್ಲಿ ಅವ. ನೋಡು ನೋಡು, ನಮ್ಮ ಮನೆ ನಂಬರ್ ನಾಲ್ಕುನೂರ ಇಪ್ಪತ್ತ,
ಏ ಎಲ್ಲಿದು ಮರ ಇನ್ನು
ಯಾಕ
ನಾಲ್ಕುನೂರ ಇಪ್ಪತ್ತ.
ಚಾರ್ಜ್ ಬೀಸ್ ಕಾಂತೀಯ.
ಚಾರ್ ತಾವು ಮೀನ್ ಚಾರ್ ತಾವು ಮೀನ್ಸ್
ಹಾ, ಸಾವಕಾಶ ಹೇಳಿ ಕಿವಿ ಕೇಳ್ತಾವ ನಿನಗತೆ, ನಾನು ಕೇಳಂಗಿಲ್ಲ ಅನ್ನಂಗಿಲ್ಲ.
ಆ ಅವರಪ್ಪ
ನಮ್ಮ ಅರ್ಧ ಆಗ್ಯಾವನಿ.
ಅಷ್ಟ್ ಮಾಡ ಹನುಮಂತಪ್ಪ, ನಾ ಬಂದು ಕೊಡ್ತೀನಿ ಹೋಗಿ ನಿನಗೆ.
ಏ ಎಲ್ಲಿ ಹೇಳ್ಕೊತ ಒಬ್ಬ ನೀ ಚಲೋಲ್ಲ, ಎಲ್ಲಿ ಹುಷಾಬರಿ ನಾವು ಕೈಲಿ ಕೋಟಿ ಕಿಸಿದ್ ನಾವು.
ಏ ನಿನಗೆ ಜಗತ್ನಾಗ ಯಾರು ಹೈನ ಕೊಡೋರು ಇದ್ರಿಗಿಲ್ಲ, ಇವ ಒಬ್ಬ ಇದ್ದಾನಲ್ಲ, ಏನು ಕೊಡೋದಾರ್ಗತಿ ಮಾತಾಡತ್ತಾನ ಇವ.
ಆ ನಾವು ನೋಡಿ ಹಳಿ ಬಂದ ನೀವು ಚಾರ್ಜ್ ಬೀಸ್ತಾನೆ
ಮೊದಲ ಕೈಕಾಲ ಸುಮ್ಮನೆ ನೋಡಿ ತಮ್ಮ ತಿನ್ನೋದು ಕರೆಯಪ್ಪ. ಪೈನ್ವಾಳಿಕೆ ಮಾಡ್ತಾರೆ ಪೈನ್ವಾಳಿಕೆ.
ಚಿಂತೆ ಮಾಡ
ಈ ಅಕ್ಕಿ ತಾಯಿ ಹೇಳೋಣ ಎಲ್ಲ ಹೋಗೈತೆ ನೋಡ ಹಾಳಾಗಿ.
ಅವನ
ಕಡಕ್ ಕಾರಣ
ಕಾಣಾಗಿಲ್ಲ ನನಗೆ.
ನಾ
ಕಾಣಂಗಿಲ್ಲ, ನಿಮ್ಗೆ ಕಾಣ್ತಾವ.
ಅಲ್ಲೇನು ಕಾತಾವ ಕಾಣಾಕ ರೊಕ್ಕ ಕಾಣಾಕೇನ
ಏ ಹೋಗ್ಯ ನಾವು ಕಂತ ಇಲ್ಲೇ. ಹಾ, ಮಾತಾಡ ಹೋಗೇ ಬಿಡ್ತಾವ.
ಹೋಗೇ ಹೋಗೇ ಬಿಟ್ಟ ಕೊಟ್ಟು ರೊಕ್ಕ
ಈಗ ನಾವ್ ಈಗ ಊರಾಗಿನ ಹೊತ್ತು ನಿಂದಿರ್ತೀವ. ಇನ್ನ ಏನಾರ ಒಂದ್ ಕೆಲಸ ಮಾಡ್ತಾನಂದಿ, ನನಗೊಂದ್ ಜೋಡಿ ಡ್ರೆಸ್ ತಂದೇನೆ ಏನ್ ಮಾಡಿ.
ನೋಡ. ನನಗೊಬ್ಬ ಶಿಷ್ಯ ಬೇಕಾ ಬೇಕ.
ಹಾ
ಮತ್ತೊಂದು ಜೋಡ್ ಸಟ್ ತಯಾರು ಮಾಡ್ಕೊಳ ಬಂದನ.
ಹಾ
ಒಟ್ಟ ನೀ ನನ್ನ ಹಿಂದೆ ಶಿಷ್ಯ ಆಗು, ನಾವು ಒಂದೊಂದು ಗುರು ಹಾಕೋನು.
ಹ್ಮ್
ಊರು ತುಂಬ ಹೆಂಗಾಗತ್ತನ ಒಂದ್ ನಮೂನಿ ಬಾರಿ ಪ್ರಚಾರ ಮಾಡ್ಬೇಕು ನೀ.
ಹೆಂಗ್ ಮಾಡ್ಬೇಕು?
ಮನಿ ಮನೆ ಅಡ್ಡಾಡಿ ಹೇಳೋರು ಹೇಳ್ತಾರಲ್ಲ,
ಏ ನಮಗ್ ಹಂಗೆ ಹೇಳಕ್ ಬರೋದಿಲ್ಲ, ಬರೋದಿಲ್ಲ ಬರೋದಿಲ್ಲ.
ಬರುದಿಲ್ಲ. ಏ ನಿನ್ನ ಅಪ್ಪನ ಹೇಳೋರು ಹೇಳ ಗೊತ್ತಲ್ಲ, ಹಿಡ್ಕೊಂಡು ಬಡಿಗೆ ತಂದು ಒಬ್ಬ ಹೊತ್ತಿಗೆ.
ಅದು ವ್ಯವಸ್ಥೆಗೆ ಬಂದಿ.
ಏ ನಾವು ಯಾವಾಗ ಹೆಂಗ್ ಸೋಗಬೇಕ ಹಂಗ ಹಾಕ್ಬೇಕು ಇಲ್ಲ.
ಬರ್ರಿ ಸಾವ್ಕಾರ.
ಹೇಳ್ರಪ್ಪ.
ಹ್ಮ್ ಮೂಡಲಿ ತಾಲೂಕದಾಗ ಗುಲ್ಗುಂಚಿ ಗ್ರಾಮದಾಗ ಪ್ರಸಿದ್ಧವಾದ ಮಣಿತಾನ ನೋಡ್ರಿ ಅಪ್ಪ. ನಮ್ಮ ಹೊಸಮಣ್ಯಾರ ಮಣಿತಾನ ಅಂದ್ರ ರೀ, ಹೊಸಮಣ್ಯಾರ ಮಣಿತಾನ ನೋಡ್ರಿ ಸಾವ್ಕಾರ. ಎಲ್ಲಾ ಕರೆನ ಹೇಳ್ತಾನ, ಸುಳ್ಳು ಮಾತ್ರ ಹೇಳೋದ್ರಿ. ಅವ್ರು ಕೊಟ್ಟದ್ ಹೇಳೋದಿಲ್ಲ, ಕೊಡ್ಲಾ ಅಂತ ಹೇಳ್ತಾರ್ರಿ.
ಹೇಳ ಹೇಳ ಹೇಳ.
ಹೊಸಮಣ್ಯಾರ ಮನ್ಯಾಗ ನೋಡ್ರಿ ಅಪ್ಪ, ಮಲ್ಲಪ್ಪ ಸಾವ್ಕಾರ ನೋಡ್ರಿ. ಮಲ್ಲಪ್ಪ ಸಾವ್ಕಾರ ಸತಿಯಾಗಿ ಬಂದಾಳ ನೋಡ್ರಿ ರುಕ್ಮವ ತಾಯಿಯವ್ವ. ರುಕ್ಮವ ತಾಯಿ ಮತ್ತು ಮಲ್ಲಪ್ಪ ಸಾವ್ಕಾರಿಗೆ ಐದು ಮಂದಿ ಮಕ್ಕಳ್ರಿ ಅಪ್ಪ. ಇಬ್ಬರು ಹೆಣ್ಣು ಮಕ್ಕಳ್ರಿ, ಮೂರು ಮಂದಿ ಗಂಡು ಮಕ್ಕಳ್ರಿ. ಇಬ್ಬರು ಹೆಣ್ಣು ಮಕ್ಕಳ ಕೊಟ್ಟ ಮನೆಗೆ ಹೋಗ್ಯಾರ್ರಿ. ಮೂರು ಮಂದಿ ಗಂಡು ಮಕ್ಕಳು ಇದ ಊರಾಗ ಅದಾರ್ರಿ. ಹಿರಿಯವನ ಹೆಸರು ನೋಡ್ರಿ ಕೆಂಚಪ್ಪ ಸಾವ್ಕಾರ. ಕೆಂಚಪ್ಪ ಸಾವ್ಕಾರ ಸತಿಯಾಗಿ ಬಂದ ನೋಡ್ರಿ ಲಕ್ಷ್ಮಣ ಸಾವ್ಕಾರ್ರಿ. ಇವರಿಬ್ಬರಿಗೆ ನೋಡ್ರಿ ಐದು ಮಂದಿ ಮಕ್ಕಳ್ರಿ ಅಪ್ಪ. ಹಿರಿಯಕ್ಕೆ ನೋಡ್ರಿ ಪೂಜೆ ಸಾವ್ಕಾರ್ತಿ, ಎರಡನೇಕ್ಕೆ ನೋಡ್ರಿ ಜ್ಯೋತಿ ಸಾವ್ಕಾರ್ತಿ, ಮೂರನೇಕ್ಕೆ ನೋಡ್ರಿ ಸಾವಿತ್ರಿ ಸಾವ್ಕಾರ್ತಿ, ನಾಲ್ಕನೇ ಆಕೆ ಬಂದ ನೋಡ್ರಿ ಮುರುಗ್ಯಪ್ಪ ಸಾವ್ಕಾರ, ಐದನೇ ನಂಬರ್ ನೋಡ್ರಿ ಅಪ್ಪ ಮಾಂತೇಶಪ್ಪ ಸಾವ್ಕಾರ. ಯಾರು ಗಂಡ ಹಡದ್ರು ನನಗೇನು ಕೊಡ್ಲಿಲ್ಲ ಅಪ್ಪ. ಆಕಳ ಕರ ಕೊಡ್ತಾನಂದ, ಎಮ್ಮಿ ಕರ ಕೊಡ್ತಾನಂದ್ರ, ಆದ್ರೂ ಒಂದು ಸಣ್ಣ ಆಡಮರಿ ಕೊಟ್ಟು ಕಳಿಸಿ ಕೆಂಚಪ್ಪ ಸಾವ್ಕಾರ. ಅದ್ರಾಗ ನೋಡ್ರಿ ಅಪ್ಪ ಎರಡನೇ ಅದಾವ ನೋಡ್ರಿ ಹನುಮಪ್ಪ ಸಾವ್ಕಾರ. ರಗಡ್ ಗಾಂವ್ ಪಂಚಾಯತಿ ಮೆಂಬರ್ ಆಗ್ಯಾನ್ರಿ, ಊರಾಗ ದೊಡ್ಡ ದೊಡ್ಡ ಹಿತ್ತಾನ ಮಾಡ್ತಾನ್ರಿ ಯಪ್ಪ. ಅವನ ಸತಿಯಾಗಿ ಬಂದ ನೋಡ್ರಿ ಮಾನಂದ ಅವ್ರ ಸಾವ್ಕಾರ್ತ್ರಿ.
ಹ್ಮ್
ಇವ್ರಿಬ್ಬರಿಗೆ ನೋಡ್ರಿ ಮೂರು ಮಂದಿ ಮಕ್ಕಳ್ರಿ ಅಪ್ಪ. ಮೂರ್ ಯಾಕ್ರಿ ನಾಲ್ಕು ಒಬ್ಬನ ಮಾಡ್ತೀನಿ, ಅದನ್ನ ಬಾಕಿ ಐತ್ರಿ, ಅದಕ್ಕೆ ಮಾಡ್ತೀನಿ ನಾನು ಮುಂದೆ ಕೊಡ್ತಾನ. ನಾನು ಏನೋ ಹೆಸರು ಹಚ್ಕೊಂಡಿಲ್ಲ, ಅದನ್ನ ಹೇಳ್ತೀನಿ ಅಪ್ಪ. ಹಿರಿಯ ಮಗಳು ನೋಡ್ರಿ ಅಪ್ಪ ಆಶಾ ಸಾವ್ಕಾರ್ತಿ, ಎರಡನೇ ಮಗಳು ನೋಡ್ರಿ ಅಶ್ವಿನಿ ಸಾವ್ಕಾರ್ತಿ, ಮೂರನೇ ಮಗಳು ಭಾರತಿ ಸಾವ್ಕಾರ್ತಿ, ನಾಲ್ಕನೇದಾವ ನೋಡ್ರಿ ಮುತ್ತು ಕೊಟ್ಟು ಬಂದಾನ್ರಿ ಮುತ್ತು ಸಾವ್ಕಾರ. ಮುತ್ತು ಸಾವ್ಕಾರ ದಿನ ಬಾಕಿ ಐತಿ, ಒಂದು ತರಿ ಬಂಗಾರ ಹಾಕ್ತಾನಂದ, ಇನ್ನ ಮುಂದೆ ಹೋಗಿ ಮುಂದೆ ಹೋಗಿ ಒತ್ತ ಗೊತ್ತನದಾರ್ರಿ
ಏ ಸಾಕು ಬಿಡಿ, ನನಗೆ ಗುರ್ತಾತೇನ
ಯಪ್ಪ. ಇನ್ನ ಬದಾನ ಹಾ ಅವ ಸಿಟ್ಟಾಗಿ ಮಾತ್ರ ನನಗೇನು ಕೊಡ್ಲಿಕ್ಕೆ ನಾವು ಅವನು ಇಬ್ರು ಕೊಡ್ಬಿಡ್ದ ನಾವು.
ಇನ್ನ ಬದನ. ಹಾ ವಾ ಸುಳ್ಳು
ಮೂರನೇದ ನೋಡ್ರಿ ಅಪ್ಪ ಬಸಾಪ ಸಾವ್ಕಾರ್ರಿ. ಬಸಾಪ ಸಾವ್ಕಾರ ಸತಿಯಾಗಿ ಬಂದಾರ ನೋಡ್ರಿ ಸುರೇಖ ಸಾವ್ಕಾರ್ರಿ. ಅವ್ರಿಗೆ ನೋಡ್ರಿ ಮೂರು ಮಂದಿ ಮಕ್ಕಳ್ರಿ. ಹಿರಿಯವ ನೋಡ್ರಿ ಮಹೇಶ್ ಸಾವ್ಕಾರ, ಎರಡನೇದಕ್ಕೆ ನೋಡ್ರಿ ಕಾವ್ಯ, ಮೂರನೇದ ನೋಡ್ರಿ ಆಕಾಶ್ ಸಾವ್ಕಾರ. ಎಲ್ಲಾ ಹೊಸಮನೆ ನಾವು ಹೊಳೆ ನಂದ್ರ ಹೊತ್ತೆ ನಾನು ಜೋಳಿಗೆ ತುಂಬಿಸ್ತಾರಂತ ಆಸೆ ಐತ್ರಿ ಅಪ್ಪ. ಹೆಂಗಾರ ಮಾಡಿ ತುಂಬಿಸಿ ಗಳಿಸಿದ್ರಿ ಅಂದ್ರೆ ನಿಮಗ ಅನ್ನ ಭಾಗ್ಯ ಐತಿ, ಎಲ್ಲಾ ಭಾಗ್ಯ ಐತಿ, ಚಲೋ ಭಾಗ್ಯ ಐತಿ ಅಪ್ಪ. ಉಣ್ಣಾಕ ಕಡಿಮೆ ಇಲ್ಲ, ತಿನ್ನಾಕ ಕಡಿಮೆ ಇಲ್ಲ, ಎಲ್ಲ ಕೊಟ್ಟು ನಡಸ್ತಾರ ಅಂತ ಹೇಳಿ ಹಿಂಗ ಊರು ತುಂಬಾ ಅಡ್ಯಾಡಿ ಹೇಳೋರ್ ಗತಿ ಹೇಳ್ಕೊತ ಬಂದ ಅಂದ್ರೆ ದಿವ್ಸಕ್ಕೆ ಹತ್ತು ಮಂದಿ ನಮ್ಮಲ್ಲಿ ಭಕ್ತರು ಬರ್ತಾರೋ, ನಿನಗೂ ಅನ್ನ ಕಟ್ಟಿ ನನಗೂ ಅನ್ನ.
ಇಟ್ರ ಮ್ಯಾಗ ಚಿಂತೆನೇ ಇಲ್ಲ.
ಹಾ
ಯಾಕೆ ಮಾಡ್ತಿದ್ದೀನಿ ಓನ ಚಿಂತಿ ನಿನಗ ಪಡ್ಕೊಂಡಾದು ಮಾಯದ ಭ್ರಾಂತಿ, ನಿನಗ ಪಡ್ಕೊಂಡಾದು ಮಾಯದ ಭ್ರಾಂತಿ. ನಿನಗ ಪಡ್ಕೊಂಡಾದು ಮಾಯದ ಭ್ರಾಂತಿ, ಪಡ್ಕೊಂಡಾದು ಮಾಯದ ಭ್ರಾಂತಿ. ಅದಕ್ಕ ದೋತುಕೊಂಡು ನೀ ಕುಂತಿ ನಾಳೆ ಯಮ ಕೇಳಿದರ ಯಾಕ್ ಮಾಡ್ತಿದಿ ವನ ಚಿಂತಿ, ಯಾಕ್ ಮಾಡ್ತಿದಿ ವನ ಚಿಂತಿ. ಮನೆಯ ಕಟ್ಟಿಸಿದಿ ಮಾಳಿಗೆ ನಿನಗ ಹೋಗುದು ಬಂತಲ್ಲೋ ನಾಳಿಗೆ. ಮನೆಯ ಕಟ್ಟಿಸಿದಿ ಮಾಳಿಗೆ ನಿನಗ ಹೋಗುದು ಬಂತಲ್ಲೋ ನಾಳಿಗೆ. ಹೊಗಳೀದು ಮಾಡ್ಯಾರ ಗೋಳಿಗೆ, ಹೊಗಳೀದು ಮಾಡ್ಯಾರ ಗೋಳಿಗೆ. ನಿನಗ ಬಂದು ಉಂಟಾರಲು ಹೋಳಿಗೆ, ನಿನಗ ಬಂದು ಉಂಟಾರಲು ಹೋಳಿಗೆ. ಯಾಕ ಯಾಕ ವನ ಪಡ್ಕೊಂಡಾದು ಮಾಯದ ಪಡ್ಕೊಂಡಾದು ಮಾಯದ. ಇನ್ನ ಒಟ್ಟ ಚಿಂತೆ ಮಾಡೋದು ಬೇಡಪ್ಪ.
ನೋಡ, ಹಿಂಗ ಹೇಳಿನಂತೆ ಚಂದಂಗೆ ಹೇಳ್ಕೊತ ಅಡ್ಡಾಡಿ ಚಲೋ ಆಕತ್ತೆ.
ಹ್ಮ್
ಅದನ್ನ ಬಿಟ್ಟು ನೀ ಹಾಡ್ಯಾಡ್ಕೊಂಡು ಅಳೋರಂಗ್ ಮಾಡಿ ಬಂದಿ ಹೋಗಿ ಮನಿ ಮನಿ.
ಏ ಹಂಗ್ಯಾಕ್ ಮಾಡಕ್ ಹೋದ್ರು? ಅಲ್ಲಿ ಮಾಡಿ ಮತ್ತೆ ಇಳಕಲ್ ಸೈಡ್ ಹೋಗಿದ್ಲೇನಿ, ಅಲ್ಲಿ ಅಳಾಕತ್ತಿದ್ದೆ, ಒಬ್ರು ಪಗಾರ ಕೊಟ್ಟು ಹಚ್ಚಿದ್ರು ನಿನ್ನ.
ಒಂದೊಂದ್ ಸೈಡ್ ಒಂದೊಂದ್ ತರ ಅಳ್ತಾರ ಧೋರಣೆ.
ಅದ ಇಳಕಲ್ ಸೈಡ್ದವ್ರು ಹೆಂಗ ಹೇಳ್ತಾರ?
ಅವಳು ತೋರಿಸ್ಬೇಕಾ ಈಗ?
ಹಾ
ಗಂಡ ಸತ್ತಾಗ ಹೆಣ್ಮಕ್ಳು ಅಳೋದು, ಮಾವ ಸತ್ತಾಗ ಸೊಸ್ಯಾರ ಅಳೋದು.
ಹಾ ಹಾ
ಹಿಂಗ ಒಂದ್ ಊರಾಗ ಮಾತಾಡ್ಸಕ್ ಹೋಗಿದ್ದೀಪ, ಒಬ್ಬಾಕಿ ಹೆಣ್ಮಗಳು ಗಂಡ ಸತ್ತಿತ್ತು. ಇಲ್ಲಿ ಮೊದಲ
ಹ್ಮ್ ಇಲ್ಲ ಇಲ್ಲ ಇಲ್ಲೇ ಅದನ್ನ ಇಲ್ಲೇ.
ನೀ ದೂರ ಹೋದ್ರ ನಾ ಯಾರು ನೋಡಿ ಹೇಳ್ಬೇಕು? ಹಂಗ ಮಾತಾಡ್ಸಕ್ ಬರ್ತಾರ ಎಲ್ಲ ಮನೆ ನಾನು ಹೋಗಿದ್ದು ದುಃಖ ತುಂಬಿತ್ತು.
ಹಾ
ಬಂದು ಬಾಯಪ್ಪ ನನ್ನ ಗಂಡ ಇವತ್ತಿಗೆ ಮೂರು ನಾಲ್ಕು ಮಣ್ಣಾಗಿಟ್ಟು ಬಂದೀವ ನನ್ನಪ್ಪ. ಎಲ್ಲಿ ಹೋದ್ರು ಹುಡುಕಿ ಆಡಕೋತ ಬರ್ತಿದ್ದ ನನ್ನಪ್ಪ. ನಾ ಇನ್ ಯಾರಿ ಮಾಮ ಅಂದೆ.
ನನ್ನ ಒಡೆಯ ಯವ್ವ ನನ್ನವ್ವ ನಾ ಎಲ್ಲಿ ಹೋಗ್ಲಿ ನನ್ನ ಪೂರ್ಯ ಅಯ್ಯೋ ಅಯ್ಯೋ.
ನೋಡು, ಇದು ಈ ಕಡೆ ಅರ್ಥ, ಆ ಕಡೆ ಇಲ್ಲ, ಆ ಕಡೆ ಸೈಡ.
ಯಾಕಾಡಿದ ಇಳಕಲ್ ಸೈಡ್ ಅಲ್ಲಿ ಒಂಥರ ಬೇರೆ.
ಹಾ, ಕಟ್ಟಿ ಕಟ್ಟಸಾಕ ಕೂತಾರ ಅವ್ರ.
ಮಾವ ಸತ್ತಿದ್ದ ಮಾಮ ಯಾರ್ಯಾರಿಗೆ ಏನೇನ್ ಹೇಳಿದ್ದಿ ನನ್ನ ಮಾಮ ಮೊನ್ನೆ ಊರಿಂದ ಬರಾಗ ಬಿಸ್ಕುಟ್ ಕೊಡಕ ತಂದಿದ್ದೆ ನನ್ನ ಮಾಮ ನಾ ಒಬ್ಬಕ್ಕೆ ತಿನ್ನೋದು ಈಗ ಕಸ್ಕೊಂಡು ಹೋಗಿದ್ದೆ ನನ್ನ ಮಾಮ. ಹಂಗ ಅಳ್ತಿರ್ತಾರ. ಮತ್ತದಕ್ಕೆ ಬರ್ತಾಳೆ, ನನಗೊಂದು ತಟ ಕೊಡ ನಾ ಕೊಡ್ತಾನ. ಕಾಕ ಬಿಸ್ಕೆಟ್ ಅಟ್ಟು ಹಾಕಿಗೆ ಕ್ವಾಟ್ ನಾನು ನೋಡಾಕ ಹಚ್ಚಿದ್ದೆ ನನ್ನ ಕಾಕ ಇನ್ನೇನ್ ಹಾಳು ಬರೋ ತರ್ತಾನಂದ್ರ ನೀನ ನೀಗೆ ತಗೊಂಡು ಹಾಗೆ ನನ್ನ ಕಾಕ
ಏ ಸುಮ್ ಸಾಕ. ಏನ್ ಬೆಳತಾನ ಇನ್ನ ಮಾಡೋ ಜನ ನಡಿ ಸೆಣೆ ಇದೆ. ಈ ಅಳತಿ ಮಾಡಿ ನಾ ರೊಕ್ಕ ಕೊಡಿಸ್ತನೋ, ನೀ ಹಿಂದಿಂದ ಒಟ್ಟು ನನ್ನ ಜೋಡಿ ಇರ್ಬೇಕು ನೀ.
ಅಳ ಅಳಾಕ್ ಹಚ್ಚಿದವ್ರು ಯಾರಪ್ಪ ಇದು?
ಏ ಮತ್ತೆ ಏನು ತೀರಾ ಹೆಂಗ
ಹತ್ತು ಸಾವಿರ ನೀವು ಬಡಿಯವ್ರು ನೀವ. ಹಿಂಗಾದ್ರೆ ಇನ್ನೇನು ನಮ್ಗ ಅಳಾಕ್ ಕೊಳಾಕ್ ಕರಿಬೇಡ.
ಸರ? ಏ ಹಂಗೆ ಮಾಡೋದು ಬೇಡ, ಮತ್ತೆ ಎಮರ್ಜೆನ್ಸಿ ಬೇಕಲ್ಲ ಯಾವಾಗಾರ.
ಏನು ಚೆನ್ನಾಗಿ ಅಳಾಕ್ ಹತ್ರ ಕಾಲ್ಮರಿ ಬಡಿಯಾಕ ಬರ್ತೀರಿ.
ಏ ಇಲ್ಲ ಇಲ್ಲ, ತಪ್ಪಾಗಿ ಗುರುಗಳ ತಗೋರಿಯಪ್ಪ.